ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಇವ್ರು ಮಾತಾಡ್ಬೇಕಾ? ನಾವು ಮಾತಾಡ್ಬೇಕಾ?
ಮಾತಾಡಿದ್ಮೇಲೆ ದಿನೇಶ್
ಹಾಂ ಸರ್.
ಇವತ್ತು ಹುಟ್ಟಹಬ್ಬನ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೀವಿ ಸರ್.
ಹಾಂ ಸರ್.
ಏನೇನು ಸಾಮಾಜಿಕ ಕಾರ್ಯಗಳನ್ನ ನಂಬ್ಕೊಂಡಿದ್ದೀವಿ?
ಏನಿಲ್ಲ, ಸ್ನೇಹಿತರುಗಳು ಹಿತೈಷಿಗಳೆಲ್ಲ ಬಂದಿದ್ದಾರೆ. ಈ ಆಷಾಢ ಶುಕ್ರವಾರ ನಿನ್ನೆ ತಾನೇ ಆಗಿದೆ, ಕೊನೆ ಆಷಾಢ ಶುಕ್ರವಾರ. ಈ ಟೈಮನ್ನು ಕೇಳ್ಕೊಳ್ಳಿ ಇಷ್ಟೇ, ತಾಯಿ ಚಾಮುಂಡೇಶ್ವರಿ ಎಲ್ಲ ನನ್ನ ಸ್ನೇಹಿತರುಗಳು ಏನು ಬಂದಿದ್ದಾರೆ, ಅವ್ರ ಪ್ರೀತಿ ಆಶೀರ್ವಾದ ಯಾವಾಗಲೂ ಹೀಗೆ ಇರಲಿ. ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಇನ್ನೂ ಹೆಚ್ಚಿನ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಮುಂದಿನ ದಿನಗಳಲ್ಲಿ ಇವ್ರುಗಳು ಸೇವೆ ಮಾಡುವಂಥ ಒಂದು ಶಕ್ತಿ ದೇವ್ರು ಕೊಡಲಿ ಅಂತ ಕೇಳ್ಕೊತೀನಿ ಸರ್ ಅಷ್ಟೇ.
ಈ ಹಿಂದೆ ಆಚರಿಸಿ ಮಾಡ್ತಿದ್ದದೆ ಬೇರೆ.
ಪ್ರತಿ ಪ್ರತಿ ವರ್ಷವೂ ಮಾಡ್ತಾಯಿದ್ದೀವಿ. ಪ್ರತಿ ವರ್ಷ ಸ್ನೇಹಿತರು ಬರ್ತಾರೆ. ಸರಳ ಜೀವಿ ನಾವು, ಅದ್ದೂರಿ ಎಲ್ಲ ಏನಿಲ್ಲ ನಮ್ಮಲ್ಲಿ. ಸ್ನೇಹಿತರುಗಳು ಬರ್ತಾರೆ, ಎಲ್ಲರೂ ಸೇರಿ ತಿಂಡಿ ಮಾಡಿ ಒಂದು ಕೇಕನ್ನು ಕಟ್ ಮಾಡಿ ಆಚರಣೆ ಮಾಡ್ತೀವಿ ಸರ್ ಅಷ್ಟೇ. ಸ್ನೇಹಿತರುಗಳಿಗೋಸ್ಕರ ಆಚರಣೆ.
ಪ್ರತಿ ವರ್ಷನೂ ಜಾಸ್ತಿ ಆಗ್ತಾ ಇದ್ದಾರೆ ಅಭಿಮಾನಿಗಳು.
ಹಾಂ, ಏನು ದೇವರ ಆಶೀರ್ವಾದ, ಜನರ ಆಶೀರ್ವಾದ ಇರಲಿ, ಏನೋ ಅವ್ರಿಗೆ ಕೆಲಸ ಮಾಡೋ ಶಕ್ತಿ ಕೊಡಲಿ ಅಂತ ಕೇಳ್ಕೊತೀನಿ ಅಷ್ಟೇ ನಾನು ಈ ಟೈಮಲ್ಲಿ.
ಮುಂದಿನ ದಿನಗಳಲ್ಲಿ ವಿಧಾನಸಭೆ ಅಥವಾ ವಿಧಾನ ಪರಿಷತ್ ಚುನಾವಣೆ ಸ್ಪರ್ಧೆ ಮಾಡುವಂತ ಅವಕಾಶ ಇದೆ.
ಈಗ ಈಗ ಸದ್ಯಕ್ಕೆ ನಾನು ನಮ್ಮ ಸಂಸ್ಥೆಯ ಕಾರ್ಯದರ್ಶಿ ಕೆಲಸ ಮಾಡ್ತಾಯಿದ್ದೀನಿ. ಗ್ರಾಮೀಣ ಭಾಗದಲ್ಲಿ ಶಾಲೆಗಳು ಮಾಡಿದ್ದೀವಿ. ಒಂದು ಸಾವಿರದ ಇನ್ನೂರು ಜನ ಮಕ್ಕಳು ನಮ್ಮಲ್ಲಿ ಅಧ್ಯಯನ ಮಾಡ್ತಾಯಿದ್ದಾರೆ. ಗ್ರಾಮೀಣ ಭಾಗದ ಮಕ್ಕಳುಗಳಿಗೆ ಶಿಕ್ಷಣ ಕೊಡಬೇಕು, ಪ್ರತಿ ಹಳ್ಳಿಗಳಿಗೂ ಕೂಡ ಶಿಕ್ಷಣ ತಲುಪಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಈ ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಮುಂದಿನ ದಿನದಲ್ಲಿ ತಾಯಿ ಚಾಮುಂಡೇಶ್ವರಿ ಜನಗಳು ಏನು ಆಶೀರ್ವಾದ ಮಾಡ್ತಾರೆ ನೋಡೋಣ. ಅವಕಾಶ ಸಿಕ್ಕರೆ ಕೆಲಸ ಮಾಡೋ ಅವಕಾಶ ಸಿಕ್ಕರೆ ಕೆಲಸ ಮಾಡ್ತೀನಿ.
ಅಲ್ಲ, ಪಕ್ಷದಿಂದ ಟಿಕೆಟ್ ಸಿಕ್ಕಿದ್ರೆ ಮಾತ್ರ ಸ್ಪರ್ಧೆ ಮಾಡ್ತೀರಾ ಅಥವಾ ಇಂಡಿಪೆಂಡೆಂಟ್ ಆಗಿ?
ಇಲ್ಲ, ನಾನು ಯಾವುದೇ ಟಿಕೆಟ್ ಆಗಲಿ ಏನು ಕೇಳಲ್ಲ. ನಮ್ಮ ಪಾಡು ನಾವು ಕೆಲಸ ಮಾಡಿ ಹೋಗ್ತೀನಿ. ತಂದೆಯವರು ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ, ಅವ್ರ ಜೊತೆ ನಾವು ಕೂಡ ಕೈ ಜೋಡ್ಸ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಮುಂದಿನ ಅವಕಾಶ ಕೊಟ್ಟರೆ ಕುಮಾರಣ್ಣವರು, ನಮ್ಮ ಸಾರಾ ಮಹೇಶಣ್ಣವರು, ನಿಖಿಲ್ ಅಣ್ಣವರು ಎಲ್ಲ ಆಶೀರ್ವಾದ ಮಾಡಿ ಜವಾಬ್ದಾರಿ ಕೊಟ್ಟಂಥ ಸಂದರ್ಭದಲ್ಲಿ ನಾನು ಕೆಲಸ ಮಾಡ್ತೀನಿ.
ಯಾವ ಕ್ಷೇತ್ರ ಅಂತ ಅನ್ಬೋದಾ ಸರ್?
ನಾನು ಯಾವುದೇ ಕ್ಷೇತ್ರ ಅಂದ್ಕೊಂಡು ಹೋಗ್ತಾ ಇಲ್ಲ. ನಾನು ರಾಜಕೀಯಕ್ಕೋಸ್ಕರ ಮಾಡ್ತಾ ಇಲ್ಲ. ನಾನು ಜನಗಳ ಸೇವೆ ಮಾಡಬೇಕು, ಒಂದು ಅನುಭವ ಬೇಕು, ಜನಗಳ ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಬೇಕು ಅಂತ ಕೆಲಸ ಮಾಡ್ತಾಯಿದ್ದೀನಿ ಅಷ್ಟೇ. ರಾಜಕೀಯವಾಗಿ ನಾನು ಯಾವತ್ತೂ ಕೂಡ ಹಿಂದೆ ಹೋಗಿಲ್ಲ. ನಾನು ನಾನು ಗ್ರಾಮ ಪಂಚಾಯತ್ ಸದಸ್ಯನ ಕೆಲಸ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟಾಗ ನೋಡೋಣ, ದೇವರ ಆಶೀರ್ವಾದ, ಜನರ ಆಶೀರ್ವಾದ. ಅವ್ರ ಆಸಕ್ತಿ ಎಲ್ರಿಗೂ ಇದೆ, ಕೆಲಸ ಮಾಡಬೇಕು ಅನ್ನೋ ಆಸೆ ಇದೆ, ಆದರೆ ಅದ್ರ ಹಿಂದೆ ಬೀಳಲ್ಲ ನಾನು ಅಷ್ಟೇ.
ರಾಜಕೀಯ ಆಸಕ್ತಿ ಇಲ್ವಾ ಸರ್ ನಿಮಗೆ?
ಈಗ ಟಿಕೆಟ್ ತಗೊಳ್ಳೇಬೇಕು, ಕೆಲಸ ಮಾಡಲೇಬೇಕು ಅಂತವಲ್ಲ, ಕೆಲಸ ಮಾಡಬೇಕು ಅಂದ್ರೆ ಅವಕಾಶ ಬೇಕು, ಅವಕಾಶ ಮಾಡಬೇಕು, ಕೆಲಸ ಮಾಡ್ಬೇಕಂದ್ರೆ ಯಾವುದೋ ಒಂದು ಸ್ಥಾನಮಾನ ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಕೇಳಬೇಕಷ್ಟೇ.
ಅಕಸ್ಮಾತ್ ಏನು ಬೇರೆ ಪಕ್ಷದಿಂದ ಆಫರ್ ಬಂದ್ರೆ ಏನು ಮಾಡ್ತೀರಾ ಸರ್?
ಇಲ್ಲ, ನಾವು ಜೆ ಡಿ ಎಸ್ ಪಕ್ಷದಲ್ಲಿದ್ದೀವಿ, ಜೆ ಡಿ ಎಸ್ ಪಕ್ಷದಲ್ಲಿ ನಿಷ್ಠೆಯಾಗಿರ್ತೀವಿ ಅಷ್ಟೇ. ತಂದೆಯವರು ಜೆ ಡಿ ಎಸ್ಸಲ್ಲಿ ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ, ಅವ್ರ ಜೊತೆ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಪಕ್ಷ ಕಟ್ಟಬೇಕು, ಜೆ ಡಿ ಎಸ್ ಕುಮಾರಣ್ಣ ಮುಖ್ಯಮಂತ್ರಿ ಆಗಬೇಕು, ನಮ್ಮ ಮಹೇಶಣ್ಣವರು ಉಸ್ತುವಾರಿ ಮಂತ್ರಿಗಳಾಗಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ ಸರ್.
Thank you.
ಆತ್ಮೀಯ ಗೆಳೆಯರಾದ ಶ್ರೀಯುತ ಭರತ್ ಮಂಜೇಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಆಯಸ್ಸು, ಆರೋಗ್ಯ, ಸಕಲ ಸಂಪತ್ತನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ನಮ್ಮ ಕ್ಷೇತ್ರಕ್ಕೆ ಎಮ್ ಎಲ್ ಎ ಆಗಿ ಬರಬೇಕನ್ನೋದು ನಮ್ಮ ನಮ್ಮೆಲ್ಲರ ಒತ್ತಾಸೆ. ಸರ್, ಇದೊಂಥರ ನಮಗೆ ವರ್ಷ ವರ್ಷ ಹಬ್ಬದ ರೀತಿ. ಈಗ ನೋಡ್ತಾ ಇದ್ದೀರಾ, ಎಲ್ಲರೂ ಕೂಡ ತಂಡೋಪ ತಂಡೋಪವಾಗಿ ಬಂದು ಎಲ್ಲರಿಗೂ ಹುಟ್ಟುಹಬ್ಬ ಆಚರಿಸ್ತಾ ಇದ್ದಾರೆ. ಎಲ್ಲ ಥರದ್ದು ಈಗ ಆಲ್ರೆಡಿ ಮೈಸೂರು, ಚಾಮರಾಜನಗರ ಜಿಲ್ಲೆಗಳಿಂದ ಎರಡು ಕಡೆಯಿಂದನೂ ಕೂಡ ಬರ್ತಾ ಇದ್ದಾರೆ. ರಾತ್ರಿ ಹನ್ನೆರಡು ಗಂಟೆಯಿಂದನೂ ಕೂಡ ಅವ್ರಿಗೆ ಕೇಕ್ ಕಟ್ ಮಾಡೋದಾಗಲಿ, ಪಟಾಕಿ ಎಲ್ಲ ಥರದ್ದು ಮಾಡ್ತಾ ಇದ್ದಾರೆ. ಇದು ಇನ್ನೂ ವರ್ಷ ವರ್ಷ ಇನ್ನೂ ಜಾಸ್ತಿ ಜಾಸ್ತಿನೇ ಆಗ್ತಾಯಿದೆ. ಮೊದಲನೇದು ಏನಪ್ಪ ಅಂತಂದರೆ, ಇವರು ಎಲ್ಲ ಕಡೆಯಿಂದನೂ ಶಿಕ್ಷಣ ಅಂತಂದರೆ ಎಲ್ಲ ಲಕ್ಷಗಟ್ಟಲೆ ಶಿಕ್ಷಣಕ್ಕಿದೆ. ಇಲ್ಲಿ ಏನಪ್ಪ ಅಂತಂದ್ರೆ ಬಡವ್ರ ಮಕ್ಳಿಗೋಸ್ಕರ, ಗ್ರಾಮೀಣ ಮಕ್ಳಿಗೆ ಒಂದು ಒಳ್ಳೇದಾಗಲಿ ಅನ್ನೋಕ್ಕೋಸ್ಕರ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿಗೆ ಇಟ್ಟಿದ್ದಾರೆ. ಒಂದು ಶಾಲೆಗೆ ಡೊನೇಷನ್ ಅಂತಂದರೆ ಮೂವತ್ತು ಸಾವಿರ, ಐವತ್ತು ಸಾವಿರ ತೊಗೊತಾರೆ. ಇವರಲ್ಲಿ ಡೊನೇಷನ್ ಅಂದರೆ ಇಲ್ಲ, ಹತ್ತರಿಂದ ಹದಿನೈದು ಸಾವಿರ. ಈ ಶಾಲೆಗೆ ಕಾರ್ಯದರ್ಶಿಯಾಗಿ ತುಂಬ ಈಗ ಮೊದಲು ಮುನ್ನೂರು ನಾನ್ನೂರು, ಈಗೆಲ್ಲ ಒಂದೂವರೆ ಒಂದೂವರೆ ಸಾವಿರ ಮಕ್ಕಳು ಕಂಡ ಹೋಗ್ತಾ ಇದ್ದಾರೆ. ಅದೇ ಈ ಭಾಗದಲ್ಲಿ ತುಂಬ ಚೆನ್ನಾಗಿ ಮುಂದೆ ಬರ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಮೈಸೂರು ಚಾಮರಾಜನಗರದಲ್ಲಿ ಯೂತ್ ಐಕಾನ್ ಅಂತಲೇ ಇವರು ಹೆಸರುವಾಸಿ ಆಗಿದ್ದಾರೆ ಈಗ. ಅದರಿಂದ ಈ ರೀತಿ ಜನಗಳು ತುಂಬ ಇಷ್ಟಪಡ್ತಾ ಇದ್ದಾರೆ.
ಭರತ್ ಅವ್ರನ್ನ ನೋಡಿ ಸ್ನೇಹಿತರು ಬರ್ತಾರ ಅಥವಾ ಅವ್ರ ತಂದೆಯವರ ಒಂದು ವ್ಯಾಮೋಹದಲ್ಲಿ ಬರ್ತಾರೆ ಹೇಗೆ?
ಇಲ್ಲ ಇಲ್ಲ ಇಲ್ಲ, ತಂದೆಯದೇ ಬೇರೆ, ಮಗವ್ರದ್ದೇ ಬೇರೆ. ಹಾಗೆ ಮಗವ್ರದ್ದು ತುಂಬ ಸಾಫ್ಟ್ ಕ್ಯಾರೆಕ್ಟರ್ ಇವ್ರದ್ದು. ಅದರಿಂದ ಜನರು ತುಂಬ ಇಷ್ಟಪಡ್ತಾರೆ ಅವರು. ಇವರು ಯಾರು ಕೂಡ ನಮ್ಮ ತಂದೆ ವಿಧಾನ ಪರಿಷತ್ ಸದಸ್ಯ ಅಂತ ಇವರೇನು ಬಿಲ್ಡಪ್ ಏನು ಆ ಥರದ್ದೆಲ್ಲ ತಗೊಳ್ಳಲ್ಲ. ಮಾಮೂಲಿ ಜನಸಾಮಾನ್ಯರಂದರೆ ಎಲ್ಲರ ಜೊತೆನೂ ವರ್ತಿಸ್ಕೊಂಡು ಆರಾಮ್ ಎಲ್ಲರ ಜೊತೆನೂ ವರ್ತಿಸ್ಕೊಂಡು ಹೋಗ್ತಾರೆ. ಹಾಂ, ತುಂಬ ಇದೆ ಸರ್. ರಾಜಕೀಯಕ್ಕೆ ಬಂದರೆ ಸೋಲು ಅನ್ನೋದೇ ಇಲ್ಲ ಅವ್ರಿಗೆ, ಗೆಲುವೇ ಬರಬೇಕು ಅಂತ ಎಲ್ಲರೂ ಒತ್ತಾಸೆ, ಫ್ರೆಂಡ್ ಸ್ನೇಹಿತರದ್ದು. ಏ ಖಂಡಿತ ನಮ್ಮೆಲ್ಲರದು, ನಮ್ಮ ಸ್ನೇಹಿತರದ್ದು ಎಲ್ಲರದು ಕೂಡ ಅದೇನೇ ಒತ್ತಾಸೆ. Thank you.
ಮಾ ಮಹದೇವಪುರದ ಗ್ರಾಮದ ನಮ್ಮ ಇಲ್ಲ ನಾವೆಲ್ಲ ಬಂದು ಮಹದೇವಪುರ ಗ್ರಾಮದಿಂದ ಅವರು ವರ್ಷ ವರ್ಷ ನಾವು ಬರ್ತಾಯಿರ್ತೀವಿ ಬರ್ತಡೇ ಮಾಡೋಕ್ಕೆ. ಅವ್ರ ತಂದೆ ಅಂತ ಅವರು ಕೊಡುಗೆ ಕೊಟ್ಕೊಂಡು ನಮ್ಮ ಗ್ರಾಮಕ್ಕೆ ಮುಂದೇನು ನಮಗೆ ಸಹಕಾರ ಕೊಡಬೇಕು ಅಂತ ಕೇಳ್ಕೊತೀವಿ.
ವರ್ಷ ವರ್ಷ ಬರ್ತೀವಿ ನಾವು, ವರ್ಷ ವರ್ಷ ಮಾಡ್ತೀವಿ, ಈಗಿಂದಲ್ಲ. ಅವರ ನಮ್ಮ ಒಡನಾಟ ಇಪ್ಪತ್ತೆಂಟು ವರ್ಷದಿಂದ ಇದೆ. ಅವ್ರ ತಂದೆ ನಮ್ಮ ಒಡನಾಟ ಇಪ್ಪತ್ತೆಂಟು ವರ್ಷದಿಂದ ಇದೆ. ನಮ್ಮ ಗ್ರಾಮಕ್ಕೆ ತುಂಬ ಕೊಡುಗೆ ಕೊಟ್ಟಿದ್ದಾರೆ ಅವ್ರ ತಂದೆಯವರು. ತೊಂಬತ್ತೆಂಟರಲ್ಲಿ ಅವರು ಸಾವಿರ ಯು ಜಿ ಡಿ ಲೈನು ಇಪ್ಪತ್ತೈದು ಲಕ್ಷ ಖರ್ಚು ಮಾಡಿ, ಜೋಬಿಂದ ಕ ದುಡ್ಡಾಕಿ ಖರ್ಚು ಮಾಡಿ ಯು ಜಿ ಡಿ ಲೈನ್ ಮಾಡಿದ್ದಾರೆ. ಕುಡಿಯೋ ನೀರು ಕೊಟ್ಟಿದ್ದಾರೆ, ವಾಟರ್ ಲೈನ್ ಮಾಡಿದ್ದಾರೆ, ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮ್ಮ ಏರಿಯಾದ ನಮ್ಮ ಮಾದೇವಪುರ ಗ್ರಾಮದಲ್ಲೂ ಒಂದು ಸ್ಕೂಲ್ ಮಾಡಿದ್ದಾರೆ. ಅಲ್ಲೂ ಬಡವ್ರಿಗೆ ಬಡವರಿಗೆಲ್ಲ ಇದು ಮಾಡಿದ್ದಾರೆ. ಶುದ್ಧ ಕುಡಿಯೋ ನೀರು ಘಟಕ ಮಾಡಿಕೊಟ್ಟಿದ್ದಾರೆ. ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ ನಮ್ಮ ಗ್ರಾಮಕ್ಕೆ.
ನಿಮ್ಮ ಗ್ರಾಮದಲ್ಲಿ ಏನಾದ್ರು ಆಚರಣೆ ಮಾಡ್ತೀರಾ?
ಹಾಂ, ನಮ್ಮ ಗ್ರಾಮದಲ್ಲಿ ಚೆನ್ನಾಗಿ ಮಾಡ್ತೀವಿ ನಾವು, ಮಾಡ್ತೀವಿ, ಆಚರಿಸ್ತೀವಿ ಅವ್ರನ್ನ.
ಇವತ್ತು ಆಚರಣೆ ಮಾಡ್ತೀರಾ?
ಮಾಡ್ತೀವಿ ಸರ್, ಮಾಡ್ತೀವಿ. ಆಚ ಮಾಮೂಲಿ ಏನಾದ್ರು ಬಡವ್ರ ಬಡವರಿಗೆಲ್ಲ ಏನಾದ್ರು ಮಾಡೋದು, ಹಂಚೋದು ಮಾಡ್ತೀವಿ ನಾವು.
ಎಷ್ಟೊತ್ತು ಮಾಡ್ತೀರಾ? ಏನು ಕಾರ್ಯಕ್ರಮ ಮಾಡ್ತೀರಾ?
ವರ್ಷ ವರ್ಷ ಮಾಡ್ಕೊ ಬರ್ತಾ ಇದ್ದೀವಿ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಸುರೇಶ್ ಧರ್ಮ ಅಂತ. Thank you, thank you.